ಎಲ್ಲ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತನನ್ನ ಈ ವೇದಿಕೆ ಮೂಲಕ ಸ್ಮರಣೆ ಮಾಡಿಕೊಳ್ತಾ, ದೇಶ ಕಾಯ್ತಕ್ಕಂಥ ವೀರ ಯೋಧರನ್ನ ಸ್ಮರಣೆ ಮಾಡಿಕೊಳ್ತಾ, ಇವತ್ತು ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ಹೋರಾಟ ಪ್ರಾರಂಭವಾಗಿದೆ. ನಿಮಗೆಲ್ಲ ಒಬ್ಬ ಕವಿ ಬಹಳ ಚೆನ್ನಾಗಿ ಬರೀತಾರೆ, ಚಳಿ ಇರಲಿ ಮಳೆ ಬರಲಿ, ಮಂಜು ಮುಸುಕುತ್ತಿರಲಿ, ಬಿಸಿಲು ಧಗಿಸುತ್ತಿರಲಿ, ಬೆವರು ಹರಿಯುತ್ತಿರಲಿ, ಏನಾದರೂ ಆಗಲಿ, ರಕ್ತದ ಓಕಳಿ ಹರಿಯಲಿ, ರೈತರಿಗೆ ಅನ್ನದಾತರಿಗೆ ಮೂರು ಸಾವಿರದ ಐದುನೂರು ಕಬ್ಬಿಗೆ ಬೆಂಬಲ ಬೆಲೆ ನೀಡುವವರೆಗೂ ಕೂಡ ಈ ಹೋರಾಟ ನಿರಂತರವಾಗಿರುತ್ತೆ. ನಿಮಗೆ ಶಶಿಕಾಂತ್ ಗುರೂಜಿ ಬಗ್ಗೆ ಹೇಳ್ಬೇಕು. ಶಶಿಕಾಂತ್ ಗುರೂಜಿ ಅವರು ಅಂದು ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೆ ನಿಲ್ಲದ್ರಿ ಅಂತಕ್ಕಂಥ ವಾಕ್ಯವನ್ನ ಯುವಕರಿಗೆ ಹೇಳಿದ್ರು. ಇವತ್ತು ಶಶಿಕಾಂತ್ ಗುರೂಜಿ ಅವರು ಗುರ್ಲಾಪುರ್ ಕ್ರಾಸ್ ನಾಗ ಕೂತ್ಕೊಂಡು ಇಡೀ ಕರ್ನಾಟಕದ ರೈತರಿಗೆ ಹೇಳ್ತಾ ಇದ್ದಾರ, ಏಳಿ ಎದ್ದೇಳಿ ನಿಮಗ ಬೆಂಬಲ ಬೆಲೆ ಸಿಗುವವರೆಗೆ ಮಾತ್ರ ನಿಲ್ಲಬೇಡಿ ಅಂತಕ್ಕಂಥ ಮಾತನಾಡಿರ್ತಕ್ಕಂಥ ಉತ್ತರ ಕರ್ನಾಟಕದ ಏಕೈಕ ಶ್ರೇಷ್ಠ ಸ್ವಾಮೀಜಿ ಯಾರಾದ್ರಿದ್ರೆ ಅದು ಶಶಿಕಾಂತ್ ಗುರೂಜಿ ಅವರು. ಅಂತ ಒಬ್ಬ ಶ್ರೇಷ್ಠ ಸ್ವಾಮೀಜಿ ಅವರನ್ನ ಪಡೆದಿರ್ತಕ್ಕಂಥ ನಾಡು ಧನ್ಯ. ಅವರೊಂದಿಗೆ ಚುನಪ್ಪ ಪೂಜಾರಣ್ಣರು ಅವರು ಕೂಡ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಿದ್ದಾರೆ. ಒಂದು ನೆನಪಿಟ್ಕೊಳ್ಬೇಕು ರಾಜಕಾರಣಿಗಳು, ಸತೀಶ್ ಜಾರಕಿಹೊಳಿ ಹೇಳ್ತಾರ, ಟಿವಿ ಒಳಗೆ ಕೇಳ್ತೀವಿ ಏನಂತ, ನಾವು ಡಿ ಸಿ ಅವ್ರಿಗೆ ಹೇಳಿವಂತಾರ. ಅಲ್ಲ ಮಾರಾಯ, ನೀನು ಡಿ ಸಿ ಇಂದ ಆರಿಸಿ ಬಂದಿಯೋ ಏನ್ ರೈತ ಹಾಕಿರ್ತಕ್ಕಂಥ ಓಟಿನ ಭಿಕ್ಷೆಯಿಂದ ಆರಿಸಿ ಬಂದಿಯೋ? ನೀನು ಬಂದಿರೋದು ಡಿ ಸಿ ಇಂದ ಅಲ್ಲ, ನಮ್ಮ ಇಡೀ ರೈತ ಬಾಂಧವರೆಲ್ಲರೂ ಸೇರಿ ಮತದಾನದ ಹಕ್ಕು ಚಲಾಯಿಸಿದ್ದಕ್ಕಾಗಿ ಇವತ್ತು ನೀನು ಮಿನಿಸ್ಟರ್ ಆಗಿ ಎಂ ಎಲ್ ಎ ಆಗಿ ಕೆಲಸ ಮಾಡಕತ್ತಿ. ಮನ್ಯಾಗ ಮೂರು ಮೂರು ಎಂ ಎಲ್ ಎಗಳಿದ್ರಿ, ಒಬ್ಬೊಬ್ಬರು ಸಂಸದರಿದ್ರಿ, ಒಬ್ಬರಾದ್ರೂ ಬಂದ್ರು ಅನ್ನದಾತರ ನೋವನ್ನ ಕೇಳ್ತೀರಾ, ಒಬ್ಬರಾದ್ರೂ ಬಂದು ಅನ್ನದಾತರ ಬದುಕನ್ನ ಕೇಳ್ತೈತ. ನಿಮಗೆ ರೈತರ ಶಾಪ ತಟ್ಟೆ ತಟ್ಟತೆ ಅಂತಕ್ಕಂಥ ಮಾತು ನೆನಪಿಟ್ಟುಕೊಳ್ಬೇಕು. ಇವತ್ತು ಕೈ ಕಚ್ಚಿ ಬಾರಿಸುತ್ತಿರ್ತಕ್ಕಂಥ ಒಬ್ಬ ಮಹಾನ್ ಸಂತ, ಒಬ್ಬ ಯೋಗಿ, ಒಬ್ಬ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಗುರೂಜಿ ಶಶಿಕಾಂತ ಗುರೂಜಿ. ಸೂರ್ಯ ಮುಳುಗಿದ ಮೇಲ ಭೂಮಿ ಎಲ್ಲ ಕತ್ಲಾಗ್ತೈತಿ, ಆದ್ರೆ ಕತ್ತಲಾಗಿರ್ತಕ್ಕಾಗಿ ಬಂದಿರ್ತಕ್ಕಂಥ ಚಂದಿರ ಯಾರು ಅಂತಂದ್ರೆ ಅವರೇ ಶಶಿಕಾಂತ್ ಗುರೂಜಿ ಅವರು. ಅವರನ್ನ ಸದಾಕಾಲ ಸ್ಮರಣೆ ಮಾಡ್ಕೊಳ್ಬೇಕು. ಅಂತ ಒಬ್ಬ ಶ್ರೇಷ್ಠ ಸಂತ, ಅಂತ ಒಬ್ಬ ಶ್ರೇಷ್ಠ ಸ್ವಾಮೀಜಿ ಯಾರಿಗಾಗಿ ಹೋರಾಟ? ಸಕಲ ಜೀವರಾಶಿಗಳಿಗೆ, ಭೂಮಿ ಮೇಲಿರ್ತಕ್ಕಂಥ ಎಲ್ಲಾ ಜೀವರಾಶಿಗಳಿಗೆ ಅನ್ನ ಕೊಡ್ತಕ್ಕಂಥ ಜಗತ್ತಿನ ಏಕೈಕ ದೈವಿ ಪುರುಷ ಯಾರು ಅಂತಂದ್ರೆ ಆತನೇ ರೈತ, ರೈತನೇ ಸಾಹುಕಾರ.
ರೈತನೇ ಶ್ರೀಮಂತ, ರೈತಗೆ ಮಾತ್ರ ಸಾಹುಕಾರ ಅನ್ರಿ. ರಾಜಕಾರಣಿಗಳಿಗೆ, ಪುಂಡ ಪೋಖರಿಗಳಿಗೆ, ಅತ್ಯಂತ ದುಷ್ಟಹೀನ ರಾಜಕಾರಣಿಗಳಿಗೆ ಯಾವತ್ತೂ ಕೂಡ ಸಾಹುಕಾರ ಅಂತ ಪದ ಬಳಕೆ ಮಾಡಬಾರ್ರಿ. ಈ ಭೂಮಿ ಮೇಲಿನ ಸಾಹುಕಾರ ಅನ್ನದಾತ, ಅನ್ನದಾತನೇ ನಿಜವಾಗಿರ್ತಕ್ಕಂಥ ಸಾಹುಕಾರ. ಅವರು ನಮಗೆ ಅನ್ನ ಕೊಡ್ತಕ್ಕಂಥ ಸಾಹುಕಾರ. ಇವತ್ತು ನಾವು ಸವದತ್ತಿ ತಾಲೂಕಿನಿಂದ ಎಲ್ಲರೂ ಬಂದಿವಿ, ಸಾಹಿತಿಗಳು, ಚಿಂತಕರು, ಉಪನ್ಯಾಸಕರು ಬಂದಿವಿ. ಯಾಕ? ಶಶಿಕಾಂತ್ ಗುರುಜಿ ಅವರು ಆಪ್ತರು ಅನ್ನೋದಕ್ಕಾಗಿ ಬಂದಿದ್ದೀವಿ. ಚುನಪ್ಪನ ಪೂಜಾರಿ ಅವರು ಅವರ ಹೋರಾಟಕ್ಕಾಗಿ ಬಂದಿದ್ದೀವಿ. ಇವತ್ತು ನಾವೆಲ್ಲರೂ ಕೂಡ ಶಪಥ ಮಾಡಬೇಕು. ಏನಂತ? ಇನ್ನು ಕೇವಲ ಸಮಯ ಬಾಳಿಲ್ಲ. ಬೆಳಗ್ಗೆ ಹತ್ತು ಗಂಟೆಗೆ ನಿಮಗ ನಿಗದಿತ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಇದ್ರು. ಹನ್ನೆರಡು ಗಂಟೆ ಆದ್ರೂ ಆಕೈತಿ, ನಾಡಿದ್ದು ಐದ್ ಸಾವಿರ ಆಕೈತಿ, ನಾಡಿದ್ದು ಆರ್ ಸಾವಿರ ಆಕೈತಿ. ಕೊಡ್ಲಿಲ್ಲ ಅಂದ್ರೆ ಬೆಲೆ ಹೆಚ್ಚಾಕೊಂತ ಹೋಗೈತಿ. ಆ ಹೆಚ್ಚಿನ ಹೋರಾಟಕ್ಕ ನಿಮ್ಮೆಲ್ಲರ ಬೆಂಬಲ ಇರಲಿ. ನಾವು ಸದಾಕಾಲ ಈ ಹೋರಾಟಕ್ಕೆ ಬೆಂಬಲ ಕೊಡ್ತೇವೆ. ಸಾಹಿತಿಗಳು ಬಂದಾರ, ಚಿಂತಕರು ಬಂದಾರ, ಸ್ವಾಮೀಜಿಗಳು ಬಂದಾರ, ಯೋಗಿಗಳು ಬಂದಾರ, ಎಲ್ಲಾ ಅಧಿಕಾರಿಗಳು ಬಂದಾರ. ನೋಡ್ರಿ, ಪೊಲೀಸ್ ಅಧಿಕಾರಿಗಳು ಏಳು ದಿನಗಳ ಕಾಲ ಆಯ್ತು ಈ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡಕತ್ತಾರ. ಅವರಿಗೂ ಧನ್ಯವಾದಗಳು ಹೇಳ್ರಿ. ಜೊತೆಗೆ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳ್ರಿ. ಇಡೀ ಅನ್ನ ಕೊಡ್ತಕ್ಕಂಥ ಇಡೀ ರೈತರಿಗೆ ನಾವೆಲ್ಲರೂ ಕೂಡ ಅನಂತ ಕೋಟಿ ಶರಣ ಸಮರ್ಪಣೆ ಮಾಡಬೇಕು. ಬೆಂಬಲ ಬೆಲೆ ಇವತ್ತು ನಿಗದಿ ಆಗ್ಲೇಬೇಕು. ಜೈ ಜವಾನ್, ಜೈ ಜವಾನ್.